ಸೊ ಚುನಾವಣೆ ಎದುರಿಸ್ಲಿ, ಕ್ಯಾಂಡಿಡೇಟ್ಗಳಿಲ್ವೋ ಅವ್ರಿಗೆ? ಕ್ಯಾಂಡಿಡೇಟ್ ಇದ್ರೆ ಚುನಾವಣೆ ಎದುರಿಸ್ಲಿ. ದುರ್ಬಲ ಇದೆ ಅಂತೇಳಿ ಯಾರು ಯಡಿಯೂರಪ್ಪನವ್ರಿಗೆ ಚೀಫ್ ಮಿನಿಸ್ಟರ್ ಮಾಡಿದ್ರು, ಯಾರು ಕುಮಾರಸ್ವಾಮಿನ ತೆಗೆದ್ರು, ಅವರೇ ತಿರ್ಗಾ ವಾಪಸ್ ಹೋಗಿ ಅವ್ರನ್ನ ತಪ್ಕೊಳ್ಳುವಂತ ವ್ಯವಸ್ಥೆ ಕೂಡ ಈ ರಾಜ್ಯದಲ್ಲಿ ನಡೆದಂತ ರಾಜಕಾರಣ ನೀವೆಲ್ಲ ನೋಡ್ತಾ ಇದ್ದೀರಿ. ನಾವೇನೋ ಬಿಜೆಪಿಯವ್ರನ್ನ ದೂರ ಇಡಬೇಕು ಅಂತ ಕುಮಾರಸ್ವಾಮಿ ಚೀಫ್ ಮಿನಿಸ್ಟರ್ ಮಾಡಿದ್ರೆ, ತಿರ್ಗಾ ಯಾರು ತೆಗೆದ್ರು ತಿರ್ಗಾ ಅವನೇ ತಪ್ತಾ ಇದ್ದಾರೆ ಕುಮಾರಸ್ವಾಮಿ. ಅಂದ್ರೆ ಎರಡು ಪಾರ್ಟಿಯಲ್ಲೂ ಕೂಡ there is a lack of leadership, lack of confidence ಇದಾಗ್ತದೆ.
sir, ನೀವು ಉಪಮುಖ್ಯಮಂತ್ರಿಗಳು, ನೀವೆಲ್ಲ ಹೋಗಿ ಭೇಟಿಯಾಗಿ ಪ್ರೈಮ್ ಮಿನಿಸ್ಟರ್ನ ಎಲ್ಲ ಮಾಡ್ಕೊಂಡ್ ಬಂದ್ರಿ ಸರ್. ಇಷ್ಟು ದಿನ ಆಯ್ತು, ನೀವು ಹೋಗ್ಬಿಟ್ಟು ಬಂದು ಎರಡು ತಿಂಗಳಾಯ್ತು. ಇನ್ನು ಎಷ್ಟು ದಿನ ಒಂದು ಪರಿಹಾರಕ್ಕಾಗಿ ಎಷ್ಟು ಎನ್ ಡಿ ಆರ್ ಎಫ್, ಇನ್ನೆಷ್ಟು ದಿನ ಕಾಯ್ತೀರಿ?
ಸಿ, ನಾನು ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡಿದ್ದಾಗ, ಅಮಿತ್ ಶಾ ಭೇಟಿ ಮಾಡಿದಾಗ, ಅಮಿತ್ ಶಾ ಅವರು ಹೇಳಿದ್ರು, ಡಿಸೆಂಬರ್ ಇಪ್ಪತ್ತ್ ಮೂರನೇ ತಾರೀಕಿಗೆ ಮೀಟಿಂಗ್ ಕರೆದಿದ್ದೀನಿ ನಾನು, ಪರಿಹಾರ ಹಣವನ್ನು ಕೂಡಲೇ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿ.
ಕರ್ನಾಟಕ ರಾಜ್ಯ ಇನ್ನೆಷ್ಟು ಪೇಷನ್ಸ್ ಇಂದ ಕಾಯ್ಬೇಕು ಅಂತ?
ಬಟ್ ಇವತ್ತಿನವರೆಗೆ ಮಾಡಿಲ್ಲ. ಒಂದ್ಸಾರಿ ಮೀಟಿಂಗ್ ಕರೆದ್ರು, ಅದನ್ನು ಮುಂದೂಡ್ಬಿಟ್ರು ಯಾವುದೋ ಕಾರಣ ಅಂತ ಹೇಳಿ. ನಾನು ಮೊನ್ನೆ ಪ್ರೈಮ್ ಮಿನಿಸ್ಟರ್ ಬಂದಿದ್ದಾಗ ಅವ್ರು ಹೇಳ್ದೆ ನಾನು, ನೋಡ್ರಿ, ನಾನು ಬಂದು ಭೇಟಿ ಮಾಡಿದ್ದೆ, ನಿಮ್ಮನ್ನು ಭೇಟಿ ಮಾಡಿದ್ದೆ, ಅಮಿತ್ ಶಾ ಭೇಟಿ ಮಾಡಿದ್ದೆ, ಇದ್ರು ಇವತ್ತಿನವರೆಗೆ ಮೀಟಿಂಗು ಮಾಡಿಲ್ಲ, ದುಡ್ಡು ಬಿಡುಗಡೆ ಮಾಡಿಲ್ಲ. ಕರ್ನಾಟಕದಲ್ಲಿ ರೈತರು ಕಷ್ಟ ತೊಂದರೆ ಅನುಭವಿಸ್ತಾ ಇದ್ದಾರೆ ಬರಗಾಲದಿಂದ, ಕೂಡಲೇ ಬಿಡುಗಡೆ ಮಾಡಿ ಮೀಟಿಂಗ್ ಮಾಡಿಸಿ ಹೇಳಿ ಅಂತ ಮತ್ತೆ ಅವರಿಗೆ ರಿಮೈಂಡ್ ಮಾಡ್ತಕ್ಕಂಥ ಕೆಲಸ ಮಾಡಿ.
ಸರ್, ಕೋಡ್ ಆಫ್ ಕಂಡಕ್ಟ್ ಮುಂದಿನ ತಿಂಗಳು.